ಕ್ಲುಪ್ತ ಕಾಲದಲ್ಲಿ ಎಲ್ಲಾ ಜನಾಂಗಗಳು ಚೀಯೋನಿಗೆ ಪ್ರವಾಹದಂತೆ ಹರಿದು ಬರುವವು ಎಂಬ ಪ್ರವಾದನೆಯ ಪ್ರಕಾರ ಈಗ ಅನೇಕ ಜನರು ಚೀಯೋನಿಗೆ ಬರುತ್ತಿದ್ದಾರೆ. ನಾವು ಹಿಂದೆಂದೂ ನೋಡಿರದ ವಿಪತ್ತುಗಳಾದ ಭೂಕಂಪಗಳು, ಸುಡುವ ಶಾಖ ಮತ್ತು ಪ್ರವಾಹಗಳಿಂದ ಮುಳುಗಿರುವ ಲೋಕದಲ್ಲಿ ದಾರಿ ತಪ್ಪಿದ ಭಾವನೆ ಹೊಂದಿದ್ದ ಜನರು ಈಗ ದೇವರ ವಾಕ್ಯವನ್ನು ಕೇಳಲು ಕಾಯುತ್ತಿದ್ದರು ಎಂಬಂತೆ ಚೀಯೋನಿಗೆ ಧಾವಿಸುತ್ತಾರೆ. ನಾವು ಶ್ರದ್ಧೆಯಿಂದ ಬೋಧಿಸಬೇಕು, ಸಮಯ ಮತ್ತು ಸೂಚನೆಗಳನ್ನು ಅರ್ಥೈಸಿಕೊಳ್ಳಬೇಕು. ದೇವರು ಮನುಷ್ಯನು ತಾನು ಏನು ಬಿತ್ತುತ್ತಾನೋ ಅದನ್ನೇ ಕೊಯ್ಯಬೇಕು ಎಂದು ಹೇಳುತ್ತಾರೆ. ನೀವು ಬಿತ್ತದ ಹೊರತು ನೀವು ಏನನ್ನೂ ಕೊಯ್ಯುವುದಿಲ್ಲ. ಬೀನ್ಸ್ ಬಿತ್ತಿದ ಸ್ಥಳದಲ್ಲಿ ಬೀನ್ಸ್ ಬೆಳೆಯುತ್ತದೆ, ಕೆಂಪು ಬೀನ್ಸ್ ಬಿತ್ತಿದ ಸ್ಥಳದಲ್ಲಿ ಕೆಂಪು ಬೀನ್ಸ್ ಬೆಳೆಯುತ್ತದೆ ಮತ್ತು ದೇವರ ವಾಕ್ಯ ಬಿತ್ತಿದ ಸ್ಥಳದಲ್ಲಿ ದೇವರ ಮಕ್ಕಳು ಹುಟ್ಟುತ್ತಾರೆ. ನಾವು ಫಲಕೊಡದ ಶರತ್ಕಾಲದ ಮರಗಳಂತೆ ಆಗಬಾರದು, ಆದರೆ ನಾವೆಲ್ಲರೂ ಶರತ್ಕಾಲದಲ್ಲಿ ಫಲ ಪಡೆಯುವ ಮರಗಳಾಗಲು ಶ್ರದ್ಧೆಯಿಂದ ಬಿತ್ತಬೇಕು. ನಾವು ಚೀಯೋನಿನಲ್ಲಿ ಪರಲೋಕ ರಾಜ್ಯಕ್ಕಾಗಿ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇವೆ. ಕೇವಲ ಸಮಯ ಕಳೆಯುವ ಸೇವಕರಂತೆ ಅಲ್ಲ, ಬಾಧ್ಯತೆಯನ್ನು ಪಡೆಯುವ ಮಗನ ಪ್ರಬುದ್ಧ ನಂಬಿಕೆಯೊಂದಿಗೆ ದಯವಿಟ್ಟು ಕೆಲಸ ಮಾಡಿ. ಇದನ್ನು ಮಾಡಲು ನೀವು ದೇವರ ವಾಕ್ಯಕ್ಕೆ ವಿಧೇಯರಾಗಬೇಕು. ಜನರು ತಾವು ನೋಡುವ ಮತ್ತು ಕೇಳುವ ಪ್ರಕಾರ ಯೋಚಿಸುತ್ತಾರೆ ಮತ್ತು ವರ್ತಿಸುತ್ತಾರೆ. ನೀವು ಯಾರೊಂದಿಗೆ ಇರುತ್ತೀರಿ ಎಂಬುದರ ಆಧಾರದ ಮೇಲೆ ನೀವು ಅದೇ ರೀತಿ ವರ್ತಿಸುತ್ತೀರಿ. ಈ ಲೋಕದಲ್ಲಿ ಭ್ರಷ್ಟವಾಗಿರುವ ಮತ್ತು ವಿಶ್ವಾಸಿಗಳಿಗೆ ಪ್ರಯೋಜನಕಾರಿಯಲ್ಲದ ಅನೇಕ ವಿಷಯಗಳಿವೆ. ದುಷ್ಟ ಲೋಕದಿಂದ ಕೊಚ್ಚಿ ಹೋಗದಿರಲು ನೀವು ದೇವರ ವಾಕ್ಯಕ್ಕೆ ಅನುಗುಣವಾಗಿ ಬದುಕಬೇಕು. ನೀವು ವಾಕ್ಯದ ಮೇಲೆ ಗಮನಹರಿಸಿ ಅದರಂತೆ ವರ್ತಿಸಿದಾಗ ಸೈತಾನನು ನಿಮ್ಮಿಂದ ಓಡಿಹೋಗುತ್ತಾನೆ. ನೀವು ದೇವರ ವಾಕ್ಯವನ್ನು ಅಧ್ಯಯನ ಮಾಡುವಾಗ ನೀವು ದೇವರ ಬಗ್ಗೆ ಮಾತ್ರ ಯೋಚಿಸುತ್ತೀರಿ ಮತ್ತು ಚೀಯೋನಿನ ಅನುಗ್ರಹ ಸುಗಂಧವು ಹೊರಹೊಮ್ಮುತ್ತದೆ. ನೀವು ದೇವರ ವಾಕ್ಯವನ್ನು ಓದಿ ಕೇಳಿ ಅದನ್ನು ಅನುಸರಿಸದಿದ್ದರೆ ನಿಮ್ಮ ಹೃದಯಗಳು ಗರ್ವ ಹೊಂದುತ್ತವೆ. ನೀವು ಅಹಂಕಾರಿಗಳೊಂದಿಗೆ ಸಹವಾಸ ಮಾಡುತ್ತೀರಿ, ನೀವು ಜಗಳ ಮತ್ತು ವಿವಾದಗಳಲ್ಲಿ ಆನಂದಿಸುತ್ತೀರಿ ಮತ್ತು ನಿಮ್ಮ ಹೃದಯಗಳು ಭ್ರಷ್ಟವಾಗುತ್ತವೆ.
ಅತ್ಯಂತ ಭಯಾನಕ ವಿಷಯವೆಂದರೆ ನೀವು ಸತ್ಯವನ್ನು ಕಳೆದುಕೊಳ್ಳುತ್ತೀರಿ. ಕೆಲವೊಮ್ಮೆ ಊಟವನ್ನು ತಿನ್ನದಿರುವುದರಿಂದ ನೀವು ದುರ್ಬಲ ಮತ್ತು ದಣಿದ ಅನುಭವವನ್ನು ಪಡೆಯುವಂತೆಯೇ ಎರಡು ಅಥವಾ ಮೂರು ದಿನಗಳವರೆಗೆ ಜೀವದ ರೊಟ್ಟಿಯಾದ ದೇವರ ವಾಕ್ಯವನ್ನು ಸೇವಿಸದಿದ್ದರೆ ನೀವು ದೇವರನ್ನು ಸಂಪೂರ್ಣವಾಗಿ ಮರೆತುಬಿಡುತ್ತೀರಿ. ಈ ಕಾರಣದಿಂದಲೇ ತಂದೆ ದೇವರ ವಾಕ್ಯದ ಪ್ರಕಾರ ಬದುಕಬೇಕೆಂದು ಹೇಳುತ್ತಾರೆ. ದುಷ್ಟ ಲೋಕದಲ್ಲಿಯೂ ಸಹ ದೇವರ ಮನುಷ್ಯನು ಪ್ರತಿಯೊಂದು ಒಳ್ಳೆಯ ಕೆಲಸಕ್ಕೂ ಸಂಪೂರ್ಣವಾಗಿ ಸಜ್ಜಾಗಲು ಅನುಮತಿಸುವ ಪುಸ್ತಕ ಸತ್ಯವೇದವಾಗಿದೆ. ಸತ್ಯವೇದವು ನಿಮಗೆ ನೀತಿವಂತರಾಗಿ ಬದುಕಲು ಮಾರ್ಗದರ್ಶಿಸುತ್ತದೆ ಮತ್ತು ಬಡ ಆತ್ಮಗಳನ್ನು ರಕ್ಷಿಸಿ ನಿಮ್ಮೊಂದಿಗೆ ಪರಲೋಕ ರಾಜ್ಯಕ್ಕೆ ಮುನ್ನಡೆಸಲು ಪ್ರೋತ್ಸಾಹಿಸುತ್ತದೆ. ನೀವು ಬೋಧಿಸದಿದ್ದರೆ ನಿಮ್ಮ ಮೇಲೆ ವಿಪತ್ತು ಬರುತ್ತದೆ ಎಂದು ಸಹ ಅದು ಹೇಳುತ್ತದೆ. ಚೀಯೋನಿಗೆ ಬನ್ನಿ ಎಂದು ಹೇಳುವ ಮೂಲಕ ರಕ್ಷಿಸಲ್ಪಡಬಹುದಾದ ಯಾರನ್ನಾದರೂ ನೀವು ಹಾದು ಹೋದರೆ, ದೇವರ ಹೃದಯವನ್ನು ಹೊಂದಿರಬೇಕಾದ ದೇವಜನರಾಗಿ ನೀವು ಆ ವ್ಯಕ್ತಿಯ ಜೀವಕ್ಕೆ ಜವಾಬ್ದಾರರಾಗಿರುತ್ತೀರಿ. ಪಸ್ಕದ ಮುದ್ರೆ ಹೊಂದಿರುವವರಿಂದ ವಿಪತ್ತುಗಳು ಓಡಿಹೋಗುತ್ತವೆ, ಏಕೆಂದರೆ ದೇವರ ಮಾಂಸ ಮತ್ತು ರಕ್ತವು ಅವರಲ್ಲಿ ವಾಸಿಸುತ್ತದೆ. ಆದರೆ ಮುದ್ರೆ ಹೊಂದಿಲ್ಲದವರು ಹಾನಿಯನ್ನು ಅನುಭವಿಸುತ್ತಾರೆ. ಯಾರಾದರೂ ಗುಂಡಿಗೆ ಬಿದ್ದು ಸಹಾಯಕ್ಕಾಗಿ ಕೂಗುವುದನ್ನು ನೀವು ನೋಡಿದಾಗ ಅವರನ್ನು ಉಳಿಸಲು ಬಯಸುವುದು ಮಾನವನ ಸ್ವಭಾವವಲ್ಲವೇ? ನೀವು ಅವರನ್ನು ಏಕಾಂಗಿಯಾಗಿ ಬಿಟ್ಟರೆ ಅವರು ಅನಿವಾರ್ಯವಾಗಿ ವಿಪತ್ತನ್ನು ಎದುರಿಸಬೇಕಾಗುತ್ತದೆ. ಅದು ನಿಜಕ್ಕೂ ಶೋಚನೀಯ. ನೀವು ಸಾಯುತ್ತಿರುವವರಿಗೆ ಜೀವದ ವಾಕ್ಯವನ್ನು ಬೋಧಿಸದಿದ್ದರೆ ನಿಮಗೆ ನಿಜವಾಗಿಯೂ ಪ್ರೀತಿಯ ಕೊರತೆಯಿದೆ ಎಂದರ್ಥ. ದೇವರು ಪ್ರವಾದಿಸಿದ ದಿನ ಬರುವ ಮೊದಲು ಪ್ರೀತಿ ಯಾರನ್ನಾದರೂ ರಕ್ಷಿಸುತ್ತದೆ. ವಿಪತ್ತುಗಳು ಬರುವ ಮೊದಲು ನೀವು ಚೀಯೋನಿನಲ್ಲಿ ಕೂಡಿಕೊಳ್ಳಬೇಕೆಂದು ಸತ್ಯವೇದವು ಹೇಳುತ್ತದೆ. ನೀವು ಚೀಯೋನಿನಲ್ಲೇ ಇದ್ದರೆ ನಿಮ್ಮ ಒಂದು ಕೂದಲು ಕೂಡ ಸುಟ್ಟು ಹೋಗುವುದಿಲ್ಲ ಮತ್ತು ನೀವು ದೇವರ ರಕ್ಷಣೆಯಲ್ಲಿರುತ್ತೀರಿ. ಸತ್ಯವೇದದ ಪ್ರವಾದನೆಗಳು ನೆರವೇರುತ್ತಿರುವ ಈ ಸಮಯದಲ್ಲಿ ನೀವು ಜನರಿಗೆ ನಿಮಗೆ ಯಾವುದೇ ಹಾನಿಯಾಗದಂತೆ ಚೀಯೋನಿಗೆ ಓಡಿಹೋಗಿ ಎಂದು ಬೇಗನೆ ತಿಳಿಸಬೇಕು. ವಿಪತ್ತು ಸಂಭವಿಸಿದಾಗ ವಾಕ್ಯವನ್ನು ಕೇಳಿದವರು ಚೀಯೋನಿಗೆ ಬರುವರು, ಆದರೆ ಕೇಳದವರು ಎಲ್ಲಿಗೆ ಹೋಗಬೇಕೆಂದು ತಿಳಿಯುವುದಿಲ್ಲ. ಪ್ರತಿಯೊಬ್ಬರೂ ಬದುಕಲು ಬಯಸುತ್ತಾರೆ ಮತ್ತು ಪರಲೋಕ ರಾಜ್ಯಕ್ಕಾಗಿ ನಿರೀಕ್ಷಿಸುತ್ತಾರೆ, ಆದರೆ ಅವರಿಗೆ ಮಾರ್ಗದರ್ಶನ ನೀಡಲು ಯಾರೊಬ್ಬರೂ ಇಲ್ಲದಿದ್ದರೆ ಅವರು ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ಜೀವಗಳನ್ನು ಉಳಿಸುವ ಶ್ರೇಷ್ಠ ಉಡುಗೊರೆಯನ್ನು ನೀಡಲು ಹೊರಡೋಣ.
ನರಕಕ್ಕೆ ಹೋಗುತ್ತಿದ್ದ ಆತ್ಮಗಳನ್ನು ನೀವು ರಕ್ಷಿಸಿದ್ದೀರಿ. ಹಾಗಾಗಿ ಅವರು ಪರಲೋಕಕ್ಕೆ ಹೋದಾಗ ಅವರು ಎಷ್ಟು ಸಂತೋಷಪಡುತ್ತಾರೆ ಮತ್ತು ಕೃತಜ್ಞರಾಗಿರುತ್ತಾರೆ. ಹೊಸ ಒಡಂಬಡಿಕೆಯ ಪಸ್ಕವನ್ನು ಇಡೀ ಲೋಕಕ್ಕೆ ಬೋಧಿಸಬೇಕೆಂದು ದೇವರು ನಿಮಗೆ ಆಜ್ಞಾಪಿಸಿದ್ದಾರೆ. ಎಲ್ಲರಿಗೂ ಜೀವಿಸುವ ಹಕ್ಕಿದೆ. ಬೋಧನೆಯು ಭಾರವಾದ ಹೊರೆಯಲ್ಲ ಅಥವಾ ಕಷ್ಟಕರವಾದ ಕೆಲಸವಲ್ಲ. ದಯವಿಟ್ಟು ನಿಮ್ಮ ಸುಂದರವಾದ ತುಟಿಗಳನ್ನು ಜೀವಗಳನ್ನು ರಕ್ಷಿಸುವ ಶ್ರೇಷ್ಠ ಕಾರಣಕ್ಕಾಗಿ ಬಳಸಿ ಮತ್ತು ನೀವು ಸಂಧಿಸುವ ಪ್ರತಿಯೊಬ್ಬರೊಂದಿಗೆ ಹೊಸ ಒಡಂಬಡಿಕೆಯನ್ನು ಹಂಚಿಕೊಳ್ಳಿ. ಜಾಗತಿಕ ಸುವಾರ್ತೆಯು ನಡೆಯುತ್ತಿದ್ದರೂ ದೇವರ ವಾಕ್ಯವನ್ನು ಕೇಳದ ಅನೇಕ ನೆರೆಹೊರೆಯವರು ಇನ್ನೂ ಇದ್ದಾರೆ. ಶ್ರದ್ಧೆಯಿಂದ ಬೋಧಿಸುವ ಮೂಲಕ ನೀವು ಅನೇಕ ಆತ್ಮಗಳನ್ನು ವಿಪತ್ತನ್ನು ಎದುರಿಸದ ಸಂತೋಷವು ಉಕ್ಕಿ ಹರಿಯುವ ಪರಲೋಕರಾಜ್ಯಕ್ಕೆ ಮುನ್ನಡೆಸುತ್ತಾ ತಂದೆಯಿಂದ ಹೇರಳವಾದ ಪ್ರೀತಿ ಮತ್ತು ಆಶೀರ್ವಾದಗಳನ್ನು ಸ್ವೀಕರಿಸುತ್ತೀರಿ ಎಂದು ನಾನು ನಿರೀಕ್ಷಿಸುತ್ತೇನೆ.